ಜನರ ಪ್ರೀತಿ ಅಭಿಮಾನವೇ ನನಗೆ ಸ್ಫೂರ್ತಿ. ನಾನಾಸಾಹೇಬ್ ಅವತಾಡೆ. ಸ್ನೇಹಿತರ ಬಂಧುಗಳ ಶುಭಾಶೀರ್ವಾದಗಳೇ ನನಗೆ ಶ್ರೀರಕ್ಷೆ ಎಂದು ಸಾಮಾಜಿಕ ಕಾರ್ಯಕರ್ತ ಹಾಗೂ ಪ್ರಥಮ ದರ್ಜೆ ಗುತ್ತಿಗೆದಾರ ನಾನಾಸಾಹೇಬ್ ಅವತಾಡೆ ಹೇಳಿದ್ರು. ಅವರು ತಮ್ಮ ಜನ್ಮದಿನದ ನಿಮಿತ್ತ ಗೆಳೆಯರ ಬಳಗದಿಂದ ಸಸಿ ಸ್ವೀಕರಿಸಿ ಮಾತನಾಡುತ್ತಿದ್ದರು. ಜನ್ಮದಿನದ ಸಂದರ್ಭದಲ್ಲಿ ಕೇಕ್ ಕಟ್ ಅಥವಾ ಇನ್ನಿತರ ಆಡಂಬರ ಮಾಡದೆ ಸಸಿಗಳನ್ನ ಕೊಡುವ ಮೂಲಕ ಹಸಿರು ಉಳಿಸುವ, ಪರಿಸರದ ಜಾಗೃತಿ ಮೂಡಿಸುವ ಪ್ರಯತ್ನ ಮಾಡಿರುವ ಗೆಳೆಯರ ಬಳಗವನ್ನ ಅಭಿನಂದಿಸಿದರು.
ಶುಭ ಕೋರಿದ ಎಲ್ಲ ನನ್ನ ಸ್ನೇಹಿತ ಬಳಗದವರಿಗೂ ಹಾಗೂ ಕುಟುಂಬದ ಸದಸ್ಯರಿಗೂ ಮತ್ತು ಎಲ್ಲ ರೈತ ಬಾಂಧವರಿಗೂ, ಸಮಾಜದ ಬಾಂಧವರಿಗೂ ನಾ ಧನ್ಯವಾದಗಳನ್ನು ಕೋರುತ್ತೇನೆ. ಒಂದು ಸರಳ ರೀತಿಯಿಂದ ಹುಟ್ಟುಹಬ್ಬವನ್ನು ನಾನು ಆಚರಿಸಿಕೊಂಡಿದ್ದೇನೆ. ನನಗೆ ಹುಟ್ಟುಹಬ್ಬ ಆಚರಿಸಿಕೊಳ್ಳೋದು ಬೇಡವಾಗಿತ್ತು. ಆದರೂ ಎಲ್ಲ ಸ್ನೇಹಿತರು ಅವರಾಗಿ ಸ್ವಯಂ ಪ್ರೇರಿತವಾಗಿ ಬಂದು ಇವತ್ತು ನನ್ನ ಒಂದು ಸರಳವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಕ್ಕೆ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ದಿವಸ ಯಾವುದೋ ಹಾರ, ತುರಾಯಿ, ಶಾಲ, ಕೇಕ, ಯಾವುದೋ ಒಂದು ಆಡಂಬರದ ಜನ್ಮದಿನ ಆಚರಿಸಿಕೊಳ್ಳದೆ ಸರಳವಾಗಿ ಒಂದು ಸಸಿ ನೆಡುವ ಕಾರ್ಯಕ್ರಮ ನಿಮಿತ್ತವಾಗಿ ಎಲ್ಲರಿಗೂ ಒಂದು ಸಸಿ ಕೊಡುವ ಕಾರ್ಯಕ್ರಮ.
ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ದತ್ತಾ ವಾಸ್ಟರ್, ಉದ್ಯಮಿಗಳಾದ ಮಲ್ಲಿಕಾರ್ಜುನ್ ಅಂದಾನಿ, ದೀಪಕ್ ತಳವಾರ್, ಸುನೀಲ್ ಅಕ್ಕಿವಾಟೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.